ಸಿಎಂ ಕುರ್ಚಿ ಬಂಡೆಗಿಂತ ಗಟ್ಟಿ ಅಂತ ಸ್ವಾಮೀಜಿಯೊಬ್ಬರು ಭವಿಷ್ಯವನ್ನ ನುಡಿದಿದ್ದಾರೆ. ಹೌದು, ಕರ್ನಾಟಕ ಕಾಂಗ್ರೆಸ್ನಲ್ಲಿ ಆಗ್ತಿರುವಂಥ ಕೆಲವೊಂದು ಕುರ್ಚಿಯ ಗುದ್ದಾಟವನ್ನು ನೀವು ಗಮನಿಸ್ತಾ ಇದ್ದೀರಿ. ಇದೆಲ್ಲದರ ನಡುವೆ ಸ್ವಾಮೀಜಿ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಸಿಎಂ ಕುರ್ಚಿ ಬಂಡೆಗಿಂತ ಗಟ್ಟಿ ಅಂತ ಸಿದ್ದರಾಜು ಸ್ವಾಮೀಜಿ ಸ್ಫೋಟಕ ಭವಿಷ್ಯವನ್ನ ನುಡಿದಿರೋದು. ರಾಮನಗರದ ಮಾಗಡಿ ತಾಲೂಕಿನ ಪಾಲನಹಳ್ಳಿ ಮಠದ ಶ್ರೀ ಸಿದ್ದರಾಜು ಸ್ವಾಮೀಜಿ ರಾಜ್ಯ ರಾಜಕೀಯದ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಅಕ್ಟೋಬರ್ ಇಪ್ಪತ್ತೆಂಟರಿಂದ ಫೆಬ್ರವರಿ ಹದಿನಾಲ್ಕರವರೆಗೆ ರಾಜಕೀಯ ತಿಕ್ಕಾಟಗಳು ನಡೀತವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಥಾನಕ್ಕೆ ಯಾವುದೇ ರೀತಿಯ ಕಂಟಕ ಇಲ್ಲ ಅಂತ ಅವರು ಭವಿಷ್ಯ ನುಡಿದಿರೋದು. ಡಿ ಕೆ ಶಿವಕುಮಾರ್ ಸೇರಿದಂತೆ ಯಾರ ಪ್ರಯತ್ನ ಮಾಡಿದ್ರೂ ಕೂಡ ಅದು ಫಲಪ್ರದವಾಗುವುದಿಲ್ಲ ಅಂತ ಸ್ವಾಮೀಜಿ ಅಚ್ಚರಿಯ ಸಂಗತಿಯನ್ನ ತಿಳಿಸಿದ್ದಾರೆ. ಕಾಲಚಕ್ರದ ಪ್ರಕಾರ ಗುರು, ಶುಕ್ರ, ಶನಿ ಗ್ರಹಗಳ ಪ್ರಭಾವದಿಂದ ಪ್ರಜಾಪ್ರಭುತ್ವ ಗಟ್ಟಿಯಾಗಲಿದೆ, ಹೀಗೆ ಭವಿಷ್ಯವನ್ನು ನುಡಿದಿದ್ದಾರೆ.
ಯುಗ ಯುಗಾಂತರದಲ್ಲಿ ಬಂದಿರತಕ್ಕಂಥದ್ದು ಜ್ಞಾನ ಭವಿಷ್ಯತ್ ಪದವಿಗಳು, ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ತ್ರಿಕಾಲಗಳು ಕೂಡ ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂಥದ್ದು. ಅದರಲ್ಲಿ ಕಾಲಚಕ್ರವು ಕೂಡ ಕಾಲವನ್ನು ಅನುಗುಣಾನುಸಾರವಾಗಿ ಮಾನವ ಮೌಲ್ಯಗಳನ್ನು, ರಾಜಕೀಯದ ವ್ಯತ್ಯಾಸಗಳನ್ನು ಮತ್ತು ಮಾನವರ ಎಲ್ಲ ಜೀವ ಜಂತುಗಳ ಪ್ರಕೃತಿಯ ಪರಿಸರದ ಸಮಾಗತ್ವವನ್ನು ತಿಳಿಸ್ತಕ್ಕಂಥದ್ದು, ಯಾವ್ಯಾವ ಕಾಲಘಟ್ಟದಲ್ಲಿ ಏನೇನು ಆಗುತ್ತೆ ಎನ್ನುವಂಥದ್ದನ್ನು ತಿಳಿಸ್ತಕ್ಕಂಥದ್ದು ಕಾಲಚಕ್ರವು ಕೂಡ ಮಹಾಭೂತಕಾಲ, ಭವಿಷ್ಯಕಾಲ, ವರ್ತಮಾನ ಕಾಲ ಕಾಲಗಳನ್ನು ತಿಳಿಸ್ತಕ್ಕಂಥದ್ದು. ಇದರಲ್ಲಿ ಅಪೂರ್ವವಾಗಿರ್ತಕ್ಕಂತಹ ಸಂಗತಿ ಏನಂದರೆ, ಈ ವರ್ಷದ ಕಾಲಚಕ್ರದ ಒಂದು ವಿಭಿನ್ನವಾಗಿರ್ತಕ್ಕಂತಹ ಪರಿಸ್ಥಿತಿಯನ್ನು ನಾವು ಅವಲೋಕನ ಮಾಡಿ ಯೋಚಿಸಿ ನೋಡಿದಾಗ, ಈಗಿನ ಈ ವಿಶ್ವಾಸ ಸಂವತ್ಸರದಲ್ಲಿ ರಾಜಕೀಯದ ಸಮನ್ವಯಗಳು ಹೇಗಿರುತ್ತೆ, ಈಗ ಈ ರಾಜ್ಯದ ಏನು ರಾಜಕೀಯದ ರಾಜ ನೀತಿ ಧರ್ಮದ ಪ್ರಬಲ್ಯ ರಾಜಕಾರಣಿಗಳು ಏನೆಲ್ಲ ಏನು ವ್ಯತ್ಯಾಸ ಆಗುತ್ತೆ ಎಂಬತಕ್ಕಂಥದ್ದನ್ನ ಸೂಚಿಸುವಂತಹ ಅನೇಕ ಕಾಲಚಕ್ರಗಳ ವಿನಿಮಯ ಇದೆ. ಆ ಯಕ್ಷಿಣಿ ತಾರದಲ್ಲಿ ಬರುತ್ತೆ. ಇದನ್ನು ಅನೇಕ ಗುರು ಹಿರಿಯರು ಹೇಳಿಕೊಟ್ಟಂಥದ್ದು ಕಾಲಚಕ್ರವೂ ಕೂಡ ಹೇಳುತ್ತೆ. ಈಗ ಒಂದು ಉದಾಹರಣೆ ನಾವು ಹೇಳುವುದಾದರೆ, ಅಕ್ಟೋಬರ್ ಇಪ್ಪತ್ತೆಂಟರಿಂದ ಫೆಬ್ರವರಿ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ರಾಜಘರ್ಷಿತಂ ರಾಜ ರಾಜಕೀಯ ವ್ಯತ್ಯಾಸಮಯದಲ್ಲಿ ಒಂದಿಷ್ಟು ಆಯಾಯ ಕಾಲಘಟ್ಟದ ಪರಿಸ್ಥಿತಿಯಲ್ಲಿ ಆಯಾಯ ರಾಶಿಯ ಅನುಗುಣದ ಸಂಕೇತವನ್ನು ನಾವು ನೋಡಿದಾಗ ಅಕ್ಟೋಬರ್ ಇಪ್ಪತ್ತೆಂಟರಿಂದ ಫೆಬ್ರವರಿವರೆಗೂ ಕೂಡ ವ್ಯತ್ಯಾಸ ಆಗುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳುತ್ತೆ. ಏನು ವ್ಯತ್ಯಾಸ ಆಗುತ್ತೆ? ಭಾವನೆಗಳಿಂದ ವ್ಯತ್ಯಾಸ ಆಗುತ್ತಾ, ಅಥವಾ ಮುಖಾಮುಖತ್ವದಲ್ಲಿ ವ್ಯತ್ಯಾಸ ಆಗುತ್ತಾ, ಅಥವಾ ಅಧಿಕಾರದ ವ್ಯತ್ಯಾಸೀಕರಣಗಳಲ್ಲಿ ವ್ಯತ್ಯಾಸ ಆಗುತ್ತಾ? ಇದೆಲ್ಲವೂ ಕೂಡ ಯೋಚಿಸಿ ನೋಡಿದಾಗ ವ್ಯತ್ಯಾಸ ಆಗುತ್ತೆ. ಆದರೆ ಫೆಬ್ರವರಿ ಕಳೆದ ನಂತರ ಮತ್ತೆ ಅದೇ ಸ್ಥಿತಿಯು ಕೂಡ ಮುಂದುವರಿಯುತ್ತೆ ಅಂತಲೂ ಕೂಡ ಹೇಳುತ್ತೆ. ಈ ನಾಲ್ಕು ತಿಂಗಳಲ್ಲಿ ವ್ಯತ್ಯಾಸವಾಗಿರ್ತಕ್ಕಂಥದ್ದು ಅದೇ ಸ್ಥಿತಿಯಲ್ಲೂ ಕೂಡ ಮುಂದುವರಿಯುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾವ ಆಧಾರದಲ್ಲಿ ಹೇಳುತ್ತೆ ಅದು? ಗುರು, ಶುಕ್ರ, ಮತ್ತು ಶನೇಶ್ಚರ, ಕರ್ಮಫಲದಾಯಕನಾಗಿರ್ತಕ್ಕಂತಹ ಶನೇಶ್ಚರ ಉಚ್ಚ ಸ್ಥಾನದಲ್ಲಿ ಯಾವಾಗಿರುತ್ತಾನೋ ಆ ಉಚ್ಚ ಸ್ಥಾನದಲ್ಲಿದ್ದಾಗ ಅಧಿಕಾರದ ಇಡೀ ಜಗತ್ತೆಲ್ಲವನ್ನು ಕೂಡ ತನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ಅಧಿಕಾರ ಮಾಡುವಂತಹ ಗುಣತತ್ವಗಳಿರಬೇಕಾಗಿದ್ರೆ ದೊಡ್ಡ ದೊಡ್ಡ ಕಲಾವಿದರಿರಬಹುದು, ದೊಡ್ಡ ದೊಡ್ಡ ರಾಜಕಾರಣಿಗಳಿರಬಹುದು, ಅನೇಕ ಪ್ರಪಂಚವನ್ನೇ ತನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ರಾಜ್ಯಭಾರ ಮಾಡತಕ್ಕಂಥ ಅಧಿಕಾರ ಚುಕ್ಕಾಣಿ ಬರಬೇಕಾಗಿದ್ರೆ ಶನೇಶ್ಚರನ ಉಚ್ಚ ಸ್ಥಾನ, ಗುರುವಿನ ಉಚ್ಚ ಸ್ಥಾನ, ಶುಕ್ರನ ಬಲಡ್ಯವಿದ್ದಾಗ ಅದು ಅನೇಕ ಲಕ್ಷಾಂತರ ಕೋಟ್ಯಾಂತರ ನಮ್ಮ ಪ್ರಜಾಪ್ರ ಯುಗ ಯುಗ.